ಕರ್ನಾಟಕ ಸರ್ಕಾರ ಹತ್ತು ವರ್ಷಗಳ ಹಿಂದೆ ಒಂದು ಪಾಯಿಂಟ್ ಎಂಟು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರಾರಂಭಿಸಿದ್ದ ಮೇಕೆ ಹಾಲು ಉತ್ಪಾದನಾ ಘಟಕ ಇನ್ನೂ ಪೂರ್ಣಗೊಳ್ಳದೆ ಸ್ಥಗಿತಗೊಂಡಿದೆ. ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬ್ಯಾಡಗೊಟ್ಟ ಗ್ರಾಮದಲ್ಲಿ ನೂರ ಹನ್ನೆರಡು ಎಕರೆ ಭೂಮಿಯಲ್ಲಿ ಯೋಜನೆ ಆರಂಭಿಸಲಾಗಿತ್ತು. ಪ್ರಾರಂಭಿಕ ಹಂತದಲ್ಲಿ ಕಟ್ಟಡ ನಿರ್ಮಾಣ, ಬೇಲಿ ಮತ್ತು ಸಾಕಾಣಿಕೆ ಕೇಂದ್ರ ನಿರ್ಮಿಸಲಾಯಿತು. ಆದರೆ ಇದಾದ ನಂತರ ಯಾವುದೇ ಪ್ರಗತಿ ಕಂಡು ಬಂದಿಲ್ಲ. ಕಳೆದ ಎರಡು ವರ್ಷಗಳ ಹಿಂದೆ ಪಶುಪಾಲನಾ ಇಲಾಖೆ ಘಟಕವನ್ನ ರಾಜ್ಯ ಕುರಿ ಉಣ್ಣೆ ನಿಗಮ ಮಂಡಳಿಗೆ ಹಸ್ತಾಂತರಿಸಿದೆ. ಆದರೆ ಯಾವುದೇ ಪ್ರಗತಿ ಇಲ್ಲದೆ ಕೇಂದ್ರ ಪಾಳು ಬಿದ್ದ ಸ್ಥಿತಿಯಲ್ಲಿದೆ. ಮಂಡಳಿಯ ಅಧಿಕಾರಿಗಳು ಪರಿಶೀಲನೆ ನಡೆಸಿದರೂ ಯೋಜನೆ ಪುನಶ್ಚೇತನಗೊಳ್ಳಲು ಯಾವುದೇ ಕ್ರಮ ಕೈಗೊಂಡಿಲ್ಲ. ಸಾರ್ವಜನಿಕರು ಸರ್ಕಾರದಿಂದ ತ್ವರಿತ ಕ್ರಮಕ್ಕಾಗಿ ಆಗ್ರಹಿಸುತ್ತಿದ್ದು, ಯೋಜನೆಯ ಭವಿಷ್ಯ ಅನಿಶ್ಚಿತವಾಗಿದೆ.
ನಾನು ಕೂಡಿಗೆ ಗ್ರಾಮ ಪಂಚಾಯಿತಿ ಹಾಲಿ ಸದಸ್ಯ. ಏನೀಗ ನಮ್ಮ ಬ್ಯಾಡಗೊಟ್ಟ ಗ್ರಾಮದಲ್ಲಿ ಸುಮಾರು ಒಂದು ಏಳೆಂಟು ವರ್ಷಗಳ ಹಿಂದೆ ಅಂದಿನ ಮಂತ್ರಿಗಳಾದಂಥ ಸನ್ಮಾನ್ಯ ಎ ಮಂಜುರವರ ಪಶುಸಂಗೋಪನಾ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಗೆ ಒಂದು ಮೇಕೆ ಸಾಕಾಣಿಕೆ ಕೇಂದ್ರ, ಅಂದರೆ ಹಾಲು ಉತ್ಪಾದಕ ಮೇಕೆ ಸಾಕಾಣಿಕೆ ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಅವತ್ತು ಶಂಕುಸ್ಥಾಪನೆ ಮಾಡಿ ಸುಮಾರು ಮೂರು ಕೋಟಿ ವೆಚ್ಚದಲ್ಲಿ ಮಾಡಬೇಕು ಅಂತೇಳಿ ಅಂತ ತೀರ್ಮಾನ ಮಾಡಿ ಒಂದು ಕೋಟಿ ವೆಚ್ಚದಲ್ಲಿ ಅದರ ಬಿಲ್ಡಿಂಗ್ ಕಾರ್ಯಗಳೆಲ್ಲ ಆಗಿದೆ. ಮತ್ತು ಸುಮಾರು ಒಂದು ಅರವತ್ತೈದು ಎಪ್ಪತ್ತು ಲಕ್ಷದಲ್ಲಿ ಫೆನ್ಸಿಂಗ್ ಕಾರ್ಯ ಕೂಡ ಆಗಿದೆ. ಅದರಲ್ಲಿ ಸುಮಾರು ಮಿಷಿನರಿ ಐಟಮ್ಸ್ಗಳು ಕೂಡ ಬಂದಿದೆ. ಅಂದರೆ ಹಾಲು ಉತ್ಪಾದನೆ ಮಾಡಿ ಇಲ್ಲಿಂದ ಪ್ಯಾಕೆಟ್ ಮಾಡಿ ರಾಜ್ಯದ ಎಲ್ಲ ಭಾಗಕ್ಕೂ ಸಪ್ಲೈ ಮಾಡೋದು ಅಂತ, ಅಂದರೆ ಕುರಿ ಹಾಲುಗಳು. ಅದು ಅದು ಜರ್ಸಿ ತಳಿ ಸಂವರ್ಧನಾ ಕೇಂದ್ರದಲ್ಲಿ ಈವರೆಗೂ ಸುಮಾರು ಒಂದು ಐದಾರು ವರ್ಷ ಅವರ ಅಂಡರ್ಲಿತ್ತು. ಅವರು ಅದನ್ನು ಮೈಂಟೈನ್ ಮಾಡ್ತಾಯಿದ್ರು. ಕುರಿಗಳು ಯಾವುದೂ ಬರಲಿಲ್ಲ, ಕೆಲಸ ಕಾರ್ಯಗಳು ನಡೀತಾ ಇತ್ತು. ಕಳೆದ ಕೆಲವು ದಿನಗಳ ಹಿಂದೆ ಅದು ಕುರಿ ಮಂಡಳಿ ಅಂತ ಒಂದು ಮಂಡಳಿಗೆ ವಹಿಸಿದ ನಂತರ ಕುರಿ ಮಂಡಳಿ ಕೊಡಗಿನಲ್ಲಿ ಕಾರ್ಯ ನಿರ್ವಹಿಸ್ತಾ ಇಲ್ಲ. ಅದು ಅದಿರೋಂಥದ್ದು ಮೈಸೂರು ಮಳವಳ್ಳಿ ಭಾಗದಲ್ಲಿ ಏನೋ ಇದೆ ಕುರಿ ಮಂಡಳಿ. ಅದರ ಅಧಿಕಾರಿಗಳು ಯಾರೂ ಇದುವರೆಗೂ ಈ ಕಡೆ ಬಂದು ನೋಡಲಿಲ್ಲ. ಈಗಾಗಲೇ ಮೊನ್ನೆ ಶಾಸಕರ ಗಮನಕ್ಕೆ, ಅಂದರೆ ಹೋದ ವಾರ ಕ ಶಾಸಕರ ಗಮನಕ್ಕೆ ಅದು ಬಂದಾಗ ಶಾಸಕರು ಕೂಡ ಅದನ್ನು ಕೂಡಲೇ ಅದನ್ನು ಸ್ಪಂದಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಎಲ್ಲ ದೂರವಾಣಿ ಮೂಲಕ ಮಾತುಕತೆ ಮಾಡಿದ್ದಾರೆ. ಅವ್ರನ್ನ ಕೂಡಲೇ ಅವ್ರನ್ನ ಕರೆಸಿ ಅದನ್ನು ಏನು ನೆನೆಗುದಿಗೆ ಬಿದ್ದಿದೆ ಕೆಲಸವನ್ನು ಅದನ್ನು ಮತ್ತೆ ಪುನರಾರಂಭಗೊಳಿಸಿ ಅದನ್ನು ಪುನಶ್ಚೇತನಗೊಳಿಸಿ ಏನು ಈಗಾಗಲೇ ಈ ಕುರುಬ ಜನಾಂಗದ ಸುಮಾರು ಮುನ್ನೂರು ನಾನ್ನೂರು ಜನಕ್ಕೆ ಅದರ ಟ್ರೈನಿಂಗ್ ಕೊಟ್ಟಿದ್ದಾರೆ ಇಲ್ಲಿಂದಲೇ. ಅವರಿಗೆ ಆ ಕುರಿ ಮಂಡಳಿಯಿಂದ ಕುರಿ ಮಂಡಳಿ ವತಿಯಿಂದ ಅವರಿಗೆ ಅನುಕೂಲ ಆಗಬೇಕು. ಏನು ನಮ್ಮಲ್ಲಿ ಇಡೀ ಕರ್ನಾಟಕಕ್ಕೆ ಪ್ರಪ್ರಥಮವಾಗಿ ಕೂಡಿಗೆ ಡೈರಿಯನ್ನು ಸ್ಥಾಪನೆ ಆಗಿತ್ತು, ಅದೇ ರೀತಿಯಲ್ಲಿ ನಮ್ಮ ಕೊಡಗಿಗೂ ಕೂಡ ಕೊಡಗುಗೂ ಕೂಡ ಕುರಿ ಮೇಕೆ ಹಾಲು ಉತ್ಪಾದನಾ ಕೇಂದ್ರವನ್ನು ನಮ್ಮ ಬ್ಯಾಡಗೊಟ್ಟ ಗ್ರಾಮದಲ್ಲಿ ಸ್ಥಾಪನೆ ಮಾಡುವಂಥ ಒಂದು ಸದುದ್ದೇಶದಿಂದ ಮಾಡಿದಂಥ ಕೆಲಸ ಅದು ನೆನೆಗು ನೆನೆಗುದಿಗೆ ಬೀಳದ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಶಾಸಕರು ಕೂಡ ತುಂಬ ಉತ್ಸಾಹದಲ್ಲಿದ್ದಾರೆ. ಶಾಸಕರು ಮೊನ್ನೆ ದಿನ ನನ್ನ ಮುಂದೆಯೇ ಎಲ್ಲ ಅಧಿಕಾರಿಗಳಿಗೆ ಮಾತಾಡಿ ಅಧಿಕಾರಿಗಳ ಸಭೆಯನ್ನು ಕರೆದಿದ್ದಾರೆ. ಕೂಡಲೇ ಸ ಅಧಿಕಾರಿಗಳ ಸಭೆ ಕರೆದು ಅದನ್ನು ಏನು ಈ ನೆನೆಗುದಿಗೆ ಬಿದ್ದಿದೆ ಆ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ ಅಂತ ಹೇಳೋ ಒಂದು ಭರವಸೆ ಇದೆ. ಆದಷ್ಟು ಬೇಗ ಆ ಒಂದು ಕಾರ್ಯ ಕಾರ್ಯಗತಗೊಳ್ಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಅಧಿಕಾರಿಗಳನ್ನು ಕೇಳ್ಕೊಳ್ತಾ ಇದ್ದೀನಿ.
ಬಟ್ ರಾಜ್ಯದ ಮೊದಲ ಕುರಿ ಸಾಕಾಣಿಕಾ ಕೇಂದ್ರ.
ಹಾಲು ಉತ್ಪಾದನಾ ಕೇಂದ್ರ ಇದು ಆ ರಾಜ್ಯದ ಮೊದಲ ಡೈರಿ ಆಗಿದ್ದು ಕೂಡಿಗೆ ಡೈರಿ. ಇಡೀ ರಾಜ್ಯಕ್ಕೆ ಮೊದಲ ಡೈರಿ ಕೂಡಿಗೆಲಾಗಿದ್ದು. ಕೊಡಗು ಜಿಲ್ಲೆಯಲ್ಲಿ ಈಗ ಪ್ರಪ್ರಥಮವಾಗಿ ಕೂಡಿಗೆ ಅಂದರೆ ಕೂಡಿಗೆ ಪಂಚಾಯಿತಿಗೆ ಸೇರಿದ ಬ್ಯಾಡಗೊಟ್ಟದಲ್ಲಿ ಹಾಲು ಮೇಕೆ ಹಾಲು ಉತ್ಪಾದನಾ ಘಟಕವನ್ನು ಸ್ಥಾಪನೆ ಮಾಡಿದ್ದಾರೆ. ಅದು ಮೇಕೆ ಹಾಲು ಉತ್ಪಾದನಾ ಘಟಕ ಅಂತ ಹೇಳಿದ್ರೆ ಸೇಮ್ ಕೂಡಿಗೆ ಡೈರಿಲಿ ಏನು ಹಾಲು ಉತ್ಪಾದನೆ ಆಗುತ್ತೆ ಅದೇ ಥರ ಉತ್ಪಾದನೆ ಮಾಡಿ ಅದನ್ನು ಪ್ಯಾಕಿಂಗ್ ಮಾಡಿ ಎಲ್ಲ ಕಡೆ ಸಪ್ಲೈ ಕೊಡುವಂಥ ವ್ಯವಸ್ಥೆ. ಅದು ಸುಮಾರು ಐನೂರು ಆರುನೂರು ರೂಪಾಯಿ ನಾವು ನಾನ್ನೂರ ನಾನ್ನೂರಿಂದ ಏಳ್ನೂರು ರೂಪಾಯಿ ಗಂಟ ಲೀಟ್ರಿಗಿದೆ ಅಂತದ್ದು ಮೇಕೆ ಅಂದರೆ ಸುಮಾರು ಕಾಯಿಲೆಗಳಿಗೆಲ್ಲ ಹೋಗೋಂಥ ಮೆಡಿಕೆ ಬೇಡಿಕೆ ಇದೆ. ಸುಮಾರು ಮೆಡಿಸಿನ್ಗೆಲ್ಲ ಯೂಸ್ ಆಗುತ್ತೆ ಅಂತ ಹೇಳೋಂಥ ಒಂದು ವಾದಿ ವಾಡಿಕೆ ಇದೆ ಅದು. ಅದರಿಂದ ಆದಷ್ಟು ಬೇಗ ಆ ಕೆಲಸ ಕಾರ್ಯಗತ ಆಗಬೇಕು ಅಂತ ನಾನು ಒತ್ತಾಯಿಸ್ತಾ ಇದ್ದೀನಿ.
ಹೆಸರು ಹೇಳಿ.